ಎಲ್ರಿಗೂ ನಮಸ್ಕಾರ ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ನನ್ನ ಮಾತಿನ ಕೇಳಬೇಕು ಅಂತ ಇಶ್ ಅಂತ ನನ್ನ ನಿಮ್ಮ ಪ್ರೀತಿಗೆ ಸದಾ ಚಿರಋಣಿ ಹಾಗೆ ಸ್ಟೇಜ್ ಮೇಲೆರೋಂಥ ಪ್ರತಿ ಎಲ್ಲ ಗಣ್ಯರಿಗೂ ನಮಸ್ಕಾರ ಆ್ಯಂಡ್ ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಸರ್ ಥ್ಯಾಂಕ್ಸ್ ಯಾಕಂದರೆ ಒಂದು ಫಿಲಮ್ ಸಿಟಿ ಆಗಬೇಕು ಕರ್ನಾಟಕದಲ್ಲಿ ಅಂತ ತುಂಬ ಆಸೆ ಇತ್ತು ಸಾಕಷ್ಟು ಆ್ಯಕ್ಟರ್ಸ್ಗೆ ಸೊ ಇವಾಗ ಒನ್ ಸಿಕ್ಸ್ಟಿ ಏಕರ್ಸ್ ಗೌರ್ಮೆಂಟ್ ಅವರು ಈ ಫಿಲ್ಮ್ ಸಿಟಿಗೋಸ್ಕರ ಕೊಟ್ಟಿರೋದು ತುಂಬ ಖುಷಿಯಾದಂಥ ವಿಚಾರ ಆ್ಯಂಡ್ ಇವಾಗ ಎರಡು ದಿನದ ಹಿಂದೆ ಕಾಂತಾರ ಎರಡು ವರ್ಷ ಪೂರೈಸ್ತು ಟೂ ಇಯರ್ಸ್ ಆಯಿತು ಕಾಂತಾರ ರಿಲೀಸ್ ಆಗಿ ಕಾಂತಾರ ರಿಲೀಸ್ ಆಗಿದ್ದ ದಿನ ಥರ್ಟಿಯತ್ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡು ಯುವ ದಸರಾಗೆ ಬಂದಿದ್ವಿ ಅವತ್ತು ಬೆಳಗ್ಗೆ ಥರ್ಟಿ ಎತ್ ರಿಲೀಸ್ ಆಯಿತು ಥಿಯೇಟರ್ಸಲ್ಲಿ ಸಾಯಂಕಾಲ ಇಡೀ ತಂಡ ಯುವ ದಸರಾದಲ್ಲಿದ್ವಿ ತುಂಬ ಪ್ರೀತಿ ಸಿಕ್ಕಿತ್ತು ಆಗಲೇ ಸಿಂಗಾರ ಸಿರಿಯನ್ನ ಹಾಡ್ಗೆ ಬಟ್ ಸಿನಿಮಾ ತಾನೇ ಜಸ್ಟ್ ಸ್ಟಾರ್ಟ್ ಆಗಿತ್ತು ಮೇಲೆ ಒಂದು ಕಾಡ್ಗಿಚ್ ಥರ ಹತ್ಕೊಂತು ಸಿನ್ಮಾ ಮೈಸೂರು ಜನತೆ ಎಸ್ಪೆಷಲಿ ಡಿ ಆರ್ ಸಿ ಸಿನಿಮಾದ ಥಿಯೇಟರ್ಸಲ್ಲಂತೂ ನುಗ್ಗಿ ನುಗ್ಗಿ ಸಿನಿಮಾ ನೋಡಿದರು ನಮಗೆ ಯಾವುದೇ ಸಿನಿಮಾಗೆ ಐವತ್ತನೇ ದಿನದ ಬೋರ್ಡ್ ಬಿದ್ದಾಗ ಒಂದು ಖುಷಿ ಆಗುತ್ತೆ ಒಂದು ಆಗಿ ಒಂದು ತೃಪ್ತಿ ಆಗುತ್ತೆ ಅಂಡ್ ಇವತ್ತು ಎರಡು ವರ್ಷ ಆದಮೇಲೂ ಎಲ್ಲರೂ ನನ್ನನ್ನು ಲೀಲಾ ಅಂತ ಕರಿತಾ ಇರ್ತಾರೆ ಎಲ್ಲೂ ಹೋದ್ರೂ ಅದನ್ನೇ ಕರೀತಾರೆ ಸೊ ಅದು ಆ ಪ್ರೀತಿಗೆ ನಾನು ಖಂಡಿತವಾಗ್ಲೂ ನಾನು ಪ್ರಾಬ್ಲಿ ನಾನು ಸಾಯುವವರೆಗೂ ಎಲ್ಲರೂ ಆ ಹೆಸರಲ್ಲೇ ನಾನು ಫೇಮಸ್ ಆಗ್ತೀನಿ ಅನ್ಸುತ್ತೆ ಗೊತ್ತಿಲ್ಲ ಬಟ್ ಲೀಲಾ ಅನ್ನೋ ಪಾತ್ರಕ್ಕೆ ಇವತ್ತು ಇಷ್ಟು ಪ್ರೀತಿ ಕೊಟ್ಟಿದ್ದೀರಾ ಕಾಂತಾರ ಅನ್ನೋ ಸಿನಿಮಾ ಅದು ಆಗಿದ್ದು ರಿಷಬ್ ಸರ್ ಇಂದ ಹಾಗೂ ಹೊಂಬಾಳೆ ಸಂಸ್ಥೆಯಿಂದ ಹೊಂಬಾಳೆ ಸಂಸ್ಥೆ ಅದೇ ವರ್ಷ ಕೆ ಜಿ ಎಫ್ ಟು ಕೂಡ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು ಇವತ್ತು ಹೊಂಬಾಳೆ ಸಂಸ್ಥೆಯಾದ ಆದ ವಿಜಯ್ ಕಿರ್ಗಂಧೂರ್ ಸರ್ ಅವರ ಹುಟ್ಟುಹಬ್ಬ ಸೊ ಅವ್ರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಆ್ಯಂಡ್ ಚಾಪ್ಟರ್ ಒನ್ ಕಾಂತಾರ ತುಂಬ ಜನ ಕಾಯ್ತಾ ಇದ್ದಾರೆ ಖಂಡಿತ ತುಂಬ ಚೆನ್ನಾಗಿ ಶೂಟಿಂಗ್ ನಡೀತಾ ಇದೆ ಚಾಪ್ಟರ್ ಒನ್ ಕಾಂತಾರದ್ದು ಎಲ್ರಿಗೂ ತುಂಬ ಇಷ್ಟ ಆಗೋಂಥ ಸಿನಿಮಾ ಕಾಂತಾರಕ್ಕೆ ಎಷ್ಟು ಪ್ರೀತಿ ಕೊಟ್ಟಿದ್ದೀರೋ ಕಾಂತಾರ ಚಾಪ್ಟರ್ ಒನ್ ಅದಕ್ಕೂ ನೀವು ಅಷ್ಟೇ ಪ್ರೀತಿ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀರಾ ಅಂತ ಗೊತ್ತು ಆ್ಯಂಡ್ ನನ್ನ ಥ್ಯಾಂಕ್ಸ್ ಹೇಳ್ಬೋದು ಆ್ಯಂಡ್ ನನಗೆ ಯಾವಾಗಲೂ ಆಸೆ ಇತ್ತು ದಸರಾ ಹಬ್ಬ ಪ್ರತಿ ವರ್ಷ ನಾನು ಈ ಆ್ಯಕ್ಚುಲಿ ಸಿನಿಮಾ ಇಂಡಸ್ಟ್ರಿಗೆ ಬಂದಮೇಲೆ ನಾನು ಮೈಸೂರು ದಸರಾಗೆ ಕನೆಕ್ಟೆಡ್ ಅಲ್ಲ ನಾನು ಸ್ವಿಮ್ಮಿಂಗ್ ಇದ್ದೆ ಸೊ ಆವಾಗ ಪ್ರತಿ ವರ್ಷ ಮೈಸೂರು ದಸರಾದಲ್ಲಿ ಯಾವಾಗಲೂ ಸ್ಪೋರ್ಟ್ಸ್ ಮೀಟ್ ಆಗ್ತಾಯಿದೆ ಚಾಮುಂಡಿ ಬೆಟ್ಟದ ಹತ್ರ ಅಲ್ಲಿ ಯಾವಾಗಲೂ ಸೊ ನಾನು ಸ್ವಿಮ್ಮಿಂಗ್ ಇದ್ದೆ ಸೊ ನಾನು ಪ್ರತಿ ವರ್ಷ ದಸರಾಗೆ ಅಂತ ಬರ್ತಾ ಇದೆ ಹೋದ ವರ್ಷ ಎಲ್ಲ ದಸರಾ ಆನೆಗಳನ್ನ ಮೀಟ್ ಮಾಡೋಕ್ಕೆ ಒಂದು ಚಾನ್ಸ್ ಸಿಕ್ಕಿತ್ತು ಈ ವರ್ಷ ಇಲ್ಲಿ ಚಲನಚಿತ್ರೋತ್ಸವ ಉದ್ಘಾಟನೆಗೆ ಬಂದಿರೋದು ತುಂಬ ಖುಷಿ ಆಗ್ತಾ ಇದೆ ನೀವು ಎಲ್ಲರೂ ಇಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಾ ಇಷ್ಟು ಇಷ್ಟೊತ್ತು ಕೂತ್ಕೊಂಡಿದ್ದೀರಾ ಫಸ್ಟ್ಲಿ ಊಟದ ಟೈಮ್ ಬೇರೆ ಆಗಿದೆ ಹೊಟ್ಟೆ ಬೇರೆ ಚುರುಕು ಅಂತ ಇರುತ್ತೆ ಸೊ ಎಲ್ರಿಗೂ ಕೇಳಿ ಇವಾಗ ನಿಮ್ಮ ಉದ್ಘಾಟನೆ ಮಾಡಿರೋರಿಗೆ ಒಳ್ಳೆ ಊಟ ಇವಾಗ ಸೊ ಇವತ್ತು ನೀವೆಲ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಇಷ್ಟು ಪ್ರೀತಿ ಕೊಟ್ಟು ಮುಂದೆ ಬರುವಂಥ ಎಲ್ಲ ಸಿನಿಮಾಗೂ ಇಷ್ಟೇ ಪ್ರೀತಿ ಕೊಟ್ಟು ಸಪ್ತಮಿ ಗೌಡಾನ ಯಾವಾಗಲೂ ಪ್ರೀತಿ ಮಾಡ್ತಾಯಿದೆ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಪ್ರತಿಯೊಬ್ಬ